ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ತ್ಯಾಗದ ಹಾದಿ. ನಿರ್ಲಿಪ್ತತೆಯ ಬಗ್ಗೆ ಒಂದು ಉಪದೇಶ. ನನ್ನ ಗುರುಗಳು ನನಗೆ ಎಲ್ಲವನ್ನೂ ನೀಡಿದ್ದಾರೆ, ಆದರೆ ನಾನವರಿಗೆ ಏನನ್ನೂ ಕೊಡಲು ಸಾಧ್ಯವಾಗಲಿಲ್ಲ. ಅವರ ಭಕ್ತರು ಎಷ್ಟೊಂದು ಹಣವನ್ನು ಕೊಡುತ್ತಿದ್ದರೆಂದರೆ ಅದನ್ನು ಏನು ಮಾಡಬೇಕೆಂಬುದೇ ಅವರಿಗೆ ತಿಳಿಯುತ್ತಿರಲಿಲ್ಲ. ಅವರ ಪರವಾಗಿ ನಾನು ಅದನ್ನು ಬೇರೆಯವರಿಗೆ ಹಂಚುತ್ತಿದ್ದೆ ಹಾಗೂ ನನಗೆ ಬೇಕಾದ ರೀತಿಯಲ್ಲಿ ಖರ್ಚು ಮಾಡುತ್ತಿದ್ದೆ. ನಾನು ಮುಂಬಯಿಗೆ ಹೋಗಿ ಬರಬೇಕೆಂದಿದ್ದೇನೆ ಎಂದು ಒಮ್ಮೆ ಅವರಿಗೆ ಹೇಳಿದೆ. ಆಗ ಅವರು ನಿನಗೆ ಎಷ್ಟು ಬೇಕೋ ಅಷ್ಟು ಹಣ ತೆಗೆದುಕೋ ಎಂದು ಹೇಳಿದರು. ನಾನು ಐದು ಸಾವಿರ ರೂಪಾಯಿಗಳನ್ನು ತೆಗೆದುಕೊಂಡು ಹೋದೆ. ಮೂರು ಗ್ರಾಮಾಫೋನುಗಳು ಸೇರಿದಂತೆ ಅನೇಕ ವಸ್ತುಗಳನ್ನು ಕೊಂಡುಕೊಂಡೆ. ಇವೆಲ್ಲವನ್ನೂ ತೋರಿಸಿದಾಗ ಗುರುಗಳು, ಮಗು, ಅದ್ಭುತವಾಗಿವೆ, ಎಲ್ಲಿ ಎಲ್ಲವನ್ನೂ ಒಟ್ಟಿಗೆ ಚಾಲೂ ಮಾಡು ಎಂದರು. ಹಾಗೆಯೇ ಮಾಡಿದೆ. ನನಗೆ ಏನೊಂದು ಸರಿಯಾಗಿ ಅರ್ಥವಾಗಲಿಲ್ಲ. ವಿಷಯಾಭಿಲಾಷೆ ಹಾಗೂ ದುರಾಸೆಗಳು ಎಂದಿಗೂ ಯಾರನ್ನೂ ತೃಪ್ತಿಗೊಳಿಸುವುದಿಲ್ಲ. ಆಸ್ತಿಯ ಬಗೆಗಿನ ಆಕಾಂಕ್ಷೆಯು ನಿರಂತರವಾಗಿ ಬೆಳೆಯುತ್ತದೆ ಮತ್ತು ಅಂತಿಮವಾಗಿ ದುಃಖದ ಒಳಸುಳಿಯಾಗುತ್ತದೆ. ಅಂಥ ಪ್ರವೃತ್ತಿಯನ್ನು ದೇವಾಲಯಕ್ಕೆ ಹೋಗುವುದರಿಂದ, ಚರ್ಚಿನಲ್ಲಿ ಆರಾಧಿಸುವುದರಿಂದ, ಬೋಧೆಗಳನ್ನು ಕೇಳುವುದರಿಂದ ಅಥವಾ ಪೂಜಾವಿಧಿಗಳಲ್ಲಿ ತೊಡಗುವುದರಿಂದ ಹೊರದೂಡಲು ಸಾಧ್ಯವಿಲ್ಲ. ಶತಮಾನಗಳಿಂದ ಮಾನವ ಜೀವಿಗಳು ತಮ್ಮ ಆಕಾಂಕ್ಷೆಗಳನ್ನು ಪೂರೈಸಿಕೊಳ್ಳುತ್ತಲೇ ಬಂದಿದ್ದಾರೆ, ಆದರೂ ದುರಾವಸ್ಥೆಯಲ್ಲೇ ಇದ್ದಾರೆ. ಪರಮಸತ್ಯದ ಸಾಕ್ಷಾತ್ಕಾರಕ್ಕಾಗಿ ಅನಗತ್ಯವಾದ ಹೆಗಲು ಭಾರಗಳ ಆಸೆಯಿಂದ ಮುಕ್ತರಾಗಿರಬೇಕಾದುದು ಅಗತ್ಯ. ಅಗತ್ಯಕ್ಕಿಂತಲೂ ಹೆಚ್ಚಾದುದನ್ನು ಪಡೆಯುವುದರಿಂದ ಅಡ್ಡಿ ಆತಂಕಗಳು ಮಾತ್ರ ಹುಟ್ಟಿಕೊಳ್ಳುತ್ತವೆ. ಇದರಿಂದ ಸಮಯ ಹಾಗೂ ಶಕ್ತಿಗಳು ವ್ಯರ್ಥವಾಗುತ್ತವೆ. ನಾನು ಅಗತ್ಯ ಹಾಗೂ ಕೊರತೆಗಳನ್ನು ಕುರಿತು ಸರಿಯಾಗಿ ಪರ್ಯಾಲೋಚಿಸಿದೆ. ಆಸೆ ಆಕಾಂಕ್ಷೆಗಳನ್ನು ಪೂರೈಸಿಕೊಳ್ಳುವವರು ಜ್ಞಾನ ಮಾರ್ಗದಿಂದ ಬೇರ್ಪಟ್ಟು ಸಾಗುತ್ತಾರೆ. ಆಸೆಯೇ ಎಲ್ಲ ಸಂಕಷ್ಟಗಳ ತಾಯಿ. ಪ್ರಾಪಂಚಿಕ ಸಾಧನಗಳ ಗಳಿಕೆಯಲ್ಲಿ ತೋರುವ ಆಸೆಯನ್ನು ಆತ್ಮಜಾಗೃತಿಯ ಗಳಿಕೆಯತ್ತ ತಿರುಗಿಸಿದರೆ ಅದೇ ಆಕಾಂಕ್ಷೆಯೇ ಒಂದು ಮುಕ್ತಿ ಸಾಧನವಾಗಿ ಮಾರ್ಪಾಡಾಗಿ ಬಿಡುತ್ತದೆ. ಈ ಹಂತದಲ್ಲಿ ಆಸೆಯು ಅಡ್ಡಿಯಾಗುವ ಬದಲಿಗೆ ಆತ್ಮ ಸಾಕ್ಷಾತ್ಕಾರದ ಒಂದು ಉಪಯುಕ್ತ ಸಾಧನವಾಗಿ ಬಿಡುತ್ತದೆ. ಇದನ್ನು ಒಂದು ಸರಳವಾದ ಹೋಲಿಕೆಯಿಂದ ವಿವರಿಸಬಹುದು. ಒಂದು ಉರಿಯುವ ಮೇಣದ ಬತ್ತಿಯನ್ನು ಬೀಸುವ ಗಾಳಿಯು ಸುಲಭವಾಗಿ ನಂದಿಸಿ ಬಿಡುತ್ತದೆ. ಆದರೆ ಆ ಉರಿಯನ್ನು ಆರಬಿಡದೆ ಕಾಡಿನ ಗಿಡಗಂಟೆಗಳಿಗೆ ತಾಗಿಸಿದರೆ ಅದು ಕಾಳ್ಗಿಚ್ಚಾಗಿ ಹಬ್ಬುತ್ತದೆ. ಆಗ ಗಾಳಿಯು ಬೆಂಕಿಯನ್ನು ಆರಿಸುವ ಬದಲಿಗೆ ಜ್ವಾಲೆ ಹಬ್ಬುವುದಕ್ಕೆ ನೆರವಾಗುತ್ತದೆ. ಹಾಗೆಯೇ ಒಬ್ಬ ಮಹತ್ವಾಕಾಂಕ್ಷಿಯು ಶಿಸ್ತಿನ ಸಹಾಯದಿಂದ ಆಂತರ್ಯದಲ್ಲಿ ಬೆಳಗುವ ಆಸೆಯ ಜ್ವಾಲೆಯನ್ನು ಸಂರಕ್ಷಿಸುತ್ತಾನೆ. ಅದು ಹೆಚ್ಚು ಹೆಚ್ಚಾಗಿ ವೃದ್ಧಿಯಾಗುತ್ತದೆ. ಆಗ ಎಲ್ಲ ಬಾಧಕಗಳು ಅಡ್ಡಿ ಆತಂಕಗಳಾಗುವ ಬದಲು ವಾಸ್ತವವಾಗಿ ಸಾಧನಗಳಾಗತೊಡಗುತ್ತವೆ. ಆತ್ಮ ಸಾಕ್ಷಾತ್ಕಾರದ ಮಾರ್ಗದಲ್ಲಿ ಬರುವ ಅಡಚಣೆಗಳು ವಾಸ್ತವವಾಗಿ ಅಡಚಣೆಗಳಲ್ಲ. ನಮ್ಮ ದೌರ್ಬಲ್ಯಗಳು ಹಾಗೂ ಲೋಕದ ವಸ್ತುಗಳಲ್ಲಿ ನಾವು ಆರೋಪಿಸುವ ಮೌಲ್ಯಗಳು ಈ ಅಡಚಣೆಗಳನ್ನು ಉಂಟುಮಾಡುತ್ತವೆ. ಮಮಕಾರವು ನಾವು ಸೃಷ್ಟಿಸಿಕೊಂಡಿರುವ ಬಲಯುತವಾದ ಅಡ್ಡಿಗಳಲ್ಲಿ ಒಂದು. ಅನಾಸಕ್ತಿಯ ನೆರವಿನಿಂದ ಇಂಥ ಆಚರಣೆಗಳನ್ನು ನಿವಾರಣೆ ಮಾಡಿಕೊಳ್ಳಬಹುದು. ಈ ಅಡಚಣೆಗಳನ್ನು ನಿವಾರಣೆ ಮಾಡುವ ನಾಲ್ಕು ಮಾರ್ಗಗಳಿವೆ. ಮೊದಲನೆಯದಾಗಿ, ಆಸೆ ಹುಟ್ಟಿಸುವ ವಸ್ತುವೇ ಇಲ್ಲದಿದ್ದಾಗ ಮನಸ್ಸು ಅದರ ಮೇಲೆ ಆಸಕ್ತಿಯನ್ನು ಇಟ್ಟುಕೊಳ್ಳಲಾರದು. ವಸ್ತುವನ್ನು ತ್ಯಾಗ ಮಾಡುವುದು ಒಂದು ಬಗೆ, ಆದರೆ ಇದು ಸಾಧಾರಣ ವ್ಯಕ್ತಿಗಳಿಗೆ ಕಷ್ಟಕರವಾಗಿ ತೋರುತ್ತದೆ. ಎರಡನೆಯದು, ವಸ್ತುಗಳನ್ನು ಸಾಧನಗಳನ್ನಾಗಿ ಬಳಸಿಕೊಳ್ಳುವ ತಂತ್ರವನ್ನು ನಾವು ತಿಳಿದಿದ್ದ ಪಕ್ಷದಲ್ಲಿ ಪ್ರಾಪಂಚಿಕವಾದ ಎಲ್ಲ ವಸ್ತು ವಿಷಯಗಳನ್ನು ಹೊಂದಿದ್ದರೂ ಸಹಿತ ಅವು ನಮ್ಮ ಅಡ್ಡಿಗಳಾಗಲು ಸಾಧ್ಯವಾಗುವುದಿಲ್ಲ. ಈ ಮಾರ್ಗದಲ್ಲಿ ನಮ್ಮ ನಿಲುವುಗಳನ್ನು ರೂಢಿಸಿಕೊಳ್ಳಬೇಕಾಗುತ್ತದೆ. ತಮ್ಮ ಧೋರಣೆಗಳನ್ನು ಯಾರು ರೂಪಾಂತರಿಸಿಕೊಳ್ಳುವರೋ ಅವರು ಕೆಟ್ಟ ಸನ್ನಿವೇಶಗಳನ್ನು ಅನುಕೂಲಕರವಾಗಿ ಬದಲಾಯಿಸಿಕೊಳ್ಳಬಲ್ಲರು. ಮೂರನೆಯದು ಆಸೆಗಳನ್ನು ಗೆಲ್ಲುವ ಮಾರ್ಗ. ಇದರಲ್ಲಿ ವ್ಯಕ್ತಿಯ ಜಾಣ್ಮೆ ಹಾಗೂ ನಿಸ್ವಾರ್ಥಪರನಾಗಿ ಕಾರ್ಯನಿರ್ವಹಿಸುವುದನ್ನು ಕಲಿಯುತ್ತಾನೆ. ತನ್ನ ಕಾರ್ಯನಿರ್ವಹಣೆಯ ಫಲಗಳನ್ನು ಬೇರೆಯವರ ಉಪಯೋಗಕ್ಕಾಗಿ ಸಮರ್ಪಿಸುತ್ತಾನೆ. ಇಂಥ ವ್ಯಕ್ತಿ ಬಂಧಮುಕ್ತನಾಗುತ್ತಾನಲ್ಲದೆ ಜೀವನ ಸಾಗರವನ್ನು ಸಲೀಸಾಗಿ ದಾಟುತ್ತಾನೆ. ನಾಲ್ಕನೆಯದು ಆತ್ಮಶರಣಾಗತಿ. ಇಲ್ಲಿ ವ್ಯಕ್ತಿ ತನ್ನನ್ನು ಹಾಗೂ ಅವನ ಸ್ವಾಧೀನದಲ್ಲಿರುವ ಏನೆಲ್ಲವನ್ನೂ ಭಗವಂತನಿಗೆ ಸಮರ್ಪಿಸಿ ಎಲ್ಲ ಆಸಕ್ತಿಗಳಿಂದಲೂ ಮುಕ್ತವಾದ ಜೀವನವನ್ನು ಸಾಗಿಸುತ್ತಾನೆ. ಈ ಮಾರ್ಗ ಸುಲಭವಾಗಿ ತೋರುತ್ತದಾದರೂ ನಿಜಕ್ಕೂ ಕಷ್ಟಕರವಾದದ್ದು. ನನ್ನ ಗುರುಗಳು ನನ್ನನ್ನು ತಿದ್ದುವ ಬದಲು ಮಾನವ ಮನಸ್ಸು ಹಾಗೂ ಹೃದಯಗಳು ಮಾನವ ದೌರ್ಬಲ್ಯಗಳಿಂದಾಗಿಯೇ ಮಾರ್ಪಾಡು ಹೊಂದಿವೆ ಎಂಬ ಸಂಗತಿಯನ್ನು ಮನವರಿಕೆ ಮಾಡಿಕೊಡಬಯಸುತ್ತಿದ್ದರು. ನಾನು ಸಾಮಾನ್ಯವಾಗಿ ಯಾವುದೇ ದೌರ್ಬಲ್ಯಗಳನ್ನು ಕುರಿತು ಪರ್ಯಾಲೋಚನೆ ಮಾಡಿ ತದನಂತರ ಸ್ವಪರಿವರ್ತನೆಗಾಗಿ ಧ್ಯಾನ ಮಾಡುತ್ತಿದ್ದೆ. ಗುರುಗಳು ಎಂದೂ ಕೂಡ ಇದನ್ನು ಮಾಡು, ಇದನ್ನು ಮಾಡಬೇಡ ಎಂದು ಹೇಳಿದ್ದಿಲ್ಲ. ಆದರೆ ಅವರು ಏಕಾಂಗಿಯಾಗಿ ನಾನು ಕ್ರಮಿಸಿದ ಮಾರ್ಗವನ್ನು ನನಗೇ ತೋರಿಸಿದರು. ಏಕಾಂಗಿಯಾಗಿ ನಡೆಯುವುದನ್ನು ಕಲಿತುಕೋ ಎಂಬುದು ನನಗೆ ಅವರು ಕಲಿಸಿದ ಪಾಠ. ಬೋಲೋ ಸಬ್ ಸಂತ್ ಕಿ ಜೈ.